Aadi Kritika Mahotsava ಕಾರ್ಯಕ್ರಮ Ballari ನಗರದ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ 2024 ಜುಲೈ 30ರಂದು ಮಂಗಳವಾರ ನಡೆಯಲಿದೆ ಎಂದು ದೇವಸ್ಥಾನದ ಸಮಿತಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ಸಂದರ್ಭದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮಹಾಪಂಚಾಮೃತ ಅಭಿಷೇಕ ಪೂಜೆ ನಡೆಯಲಿದ್ದು, ಹಾಗೇನೇ ಸಂಜೆ 6 ಗಂಟೆಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಉತ್ಸವ ಮೂರ್ತಿಯನ್ನು ಅಲಂಕಾರದೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಲಿರುವುದು. ಬಂದ ಊರು ಪರ ಊರಿನ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಕೂಡ ಇಲ್ಲಿ ನೆರವೇರುತ್ತಿದೆ. ಸದ್ಭಕ್ತರು ತನು ಮನ ಧನದಿಂದ ಸಹಾಯ ಹಸ್ತ ನೀಡಬೇಕು ಎಂದು ದೇವಸ್ಥಾನದ ಕಮಿಟಿ ವಿನಂತಿಸಿಕೊಂಡಿದ್ದಾರೆ.
Ballari ಜಿಲ್ಲೆ Ballari ನಗರದ ಪ್ರಮುಖ ದೇವಸ್ಥಾನ ಒಂದಾದಂಥ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಇವತ್ತು ಮತ್ತು ನಾಳೆ ಅಂದರೆ ದಿನಾಂಕ 29/7/2024 ಮತ್ತು 30/7/2024ರಂದು ದೇವಸ್ಥಾನದ ಆಡಿಕೃತಿಕ ಒಂದು ವ್ಯವಸ್ಥೆ ಕಾರ್ಯಕ್ರಮ ಜರುಗಲಾಗುತ್ತದೆ. ಈ ಆಡಿಕೃತಿಕ ಪ್ರತಿ ವರ್ಷದಂತೆಯೂ ಈ ವರ್ಷ ನಡೆಸ್ಕೊಂಡು ಬರಲಾಗುತ್ತದೆ. ಈ ಸಮಯದಲ್ಲಿ ನಾವು ದೇವಸ್ಥಾನದಲ್ಲಿ ಬರುವಂಥ ಭಕ್ತರ ನೆರಳಿನ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ, ಅನ್ನದಾಸೋಹ ವ್ಯವಸ್ಥೆ, ಅದೇ ಕ್ಯೂಲೈನ್ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡಲಾಗಿರುತ್ತದೆ. ಪ್ರತಿ ವರ್ಷ ಆಡಿಕೃತಿಕ ಅಂದರೆ ಏನಿಲ್ಲ, ನಮ್ಮ ಕುಮಾರಸ್ವಾಮಿಯ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಜನ್ಮದಿನ ಅಂತ ಹೇಳ್ತಾರೆ. ಇದು ಹೆಚ್ಚಾಗಿ ಪ್ರಸಿದ್ಧಿ ಇರೋದು ತಮಿಳುನಾಡಲ್ಲಿ ಮುರುಗನ್ ಅಂತ ದೇವಸ್ಥಾನ ಅವ್ರನ್ನ ಪೂಜೆ ಮಾಡ್ತಾರೆ. ನಾವು ಇಲ್ಲಿ ಸುಬ್ರಹ್ಮಣ್ಯ ಅಂತ ಪೂಜೆ ಮಾಡ್ತಾಯಿದ್ವಿ. ಈ ಹಿಂದಿನಿಂದ ನಡ್ಕೊಂಡು ಬಂದಿದೆ ಆಡಿಕೃತಿಕ ಮಾಡೋದು. ಇಲ್ಲಿನೂ ಆಡಿಕೃತಿಕ ಸಮಯದಲ್ಲಿ ಕೆಲವು ಜನ ಕಾವಡಿ ಅಂತ ಒಂದು ಸೇವೆ ಮಾಡ್ತಾರೆ. ಆ ಥರ ಆ ಸೇವೆಯೂ ಈ ವ್ಯವಸ್ಥೆ ಇರುತ್ತದೆ. ಆಮೇಲೆ ಇವತ್ತಿನ ದಿನ ಆಡಿಕೃತಿಕ ದಿನ ಶ್ರೀ ಕುಮಾರಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸಿದರೆ ನಮ್ಮಲ್ಲಿರುವಂಥ ದೋಷಗಳು, ನವಗ್ರಹ ದೋಷ ಮತ್ತು ಶನಿ ದೋಷ ಮತ್ತು ಆಶ್ಲೇಷ ದೋಷ, ನಾಗದೋಷ, ಇನ್ನು ಇಲ್ಲ ಹಲವಾರು ದೋಷಗಳು ಪರಿಹಾರ ಆಗುತ್ತೆ ಮತ್ತು ಆರೋಗ್ಯದಲ್ಲಿ ಚೆನ್ನಾಗಿ ಕಾಪಾಡಲಾಗುತ್ತೆ ಮತ್ತು ಎಲ್ಲ ಸಮಸ್ಯೆಗಳ ಪರಿಹಾರ ಸಿಗುತ್ತೆ ಅನ್ನೋ ಅತಿ ಪ್ರತೀತಿ ಇದೆ.